ಅಯ್ಯೋ ಮಗ, ಫೋನ್ ಬಡ್ಕತ್ತದೆ ನೋಡಲಿ. ಒಳಗಿದ್ದಾನೇನ ಕಣವ? ಎದ್ದು ಹೋದಕ್ಕ ತಗೋಬತ್ತಾಗ ನೋಡು. ಎಲ್ಲೋ ಇತ್ತಾಗ ಹೋದಕ್ಕನ. ಸರಿ, ಕಣ್ಣು ನೋಡ್ತೀನಿ, ಅದು ಯಾರು ಮಾಡ್ತಾ ಇದ್ದಾರೆ. ಹ್ಞೂ, ನೋಡೋಗು. ಇಲ್ಲಿ ಬಿಸಾಕ್ಬಿಟ್ಟೋಗಿದ್ದಾನೆ ಫೋನ್ ತಗೊಂಡೋಗ್ದಂಗೆ.
ಹಲೋ ರಾಹುಲ್, ಏನಕ್ಕೆ ಫೋನ್ ಎತ್ತುತ್ತಾ ಇಲ್ಲ ನೀನು? ಎಷ್ಟೊಂದು ಫೋನ್ ಮಾಡ್ತಾ ಇದ್ದೀನಿ, ಏನಕ್ಕೆ ಎತ್ತುತ್ತಾ ಇಲ್ಲ? Hello Rahul.
ಹಾಂ Tanu.
Hello hello hello, ಯಾರು?
Hello ಹಲೋ, ನೀನು ಯಾರು?
ಹಲೋ
ಅಲ್ಲ, ತನು ಫೋನ್ ಮಾತಾಡಲ್ಲ, ತನು ಅಲ್ವಾ ಅದು? ತಡೀಲಿ, ಮತ್ತೆ ಮಾಡದ. ಹಲೋ ಹಲೋ, ಯಾರು?
ಹಲೋ ಆಂಟಿ, ಇವರು ರಾಹುಲ್ ಇಲ್ವಾ?
ಎಲ್ಲ ಹೋಗೋಣ ಕಣವ ಆ ಕಡೆಗೆ. ನೀನು ಯಾರವ?
ಆಂಟಿ, ನಾನು ರಾಹುಲ್ ಫ್ರೆಂಡ್ ಆಂಟಿ.
ಏನು ನಿನ್ನ ಹೆಸರು?
ಹಾಂ, ಶಿಲ್ಪ ಅಂತ.
ಒಂದ್ಸತಿ ಮನೆಗೆ ಬವ್ವ.
ಹಾಂ ಸರಿ ಆಂಟಿ, ಬರ್ತೀನಿ.
ಹ್ಞೂ, ಇಲ್ಲ ನಾವೇ ಬರ್ತೀವಿ. ಯಾವ ಊರು?
ಹಾಂ, ಅದು ಆಂಟಿ, ಅದು ಆಂಟಿ, ರಾಹುಲ್ ಬತ್ತೆ ಫೋನ್ ಮಾಡೋಕ್ಕೆ ಹೇಳಿ, ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಹಲೋ ಹಲೋ
ಅಮ್ಮ, ಫೋನ್ ಬಂದಿತ್ತಾ?
ಉಂಕಲೆ, ಯಾರ್ಲದು?
ಹಾಂ, ಯಾರೋ ಕಾಣೆ, ರಾಂಗ್ ನಂಬರು ಶಿಲ್ಪ ಅಂದ್ಬಿಟ್ಟು ಆವಾಗ ಫೋನ್ ಮಾಡಿ ಮಾತಾಡ್ತಾಳೆ.
ಯಾವ ಊರಂತೆ?
ಏನು ಹೇಳಿಕ್ಕಿಲ್ಲ ಕಣಮ್ಮ, ಸುಮ್ಮನೆ ಫೋನ್ ಮಾತಾಡೋದು ಅಷ್ಟೇ.
ಲೈ, ಯಾರು ಗೊತ್ತಿಲ್ಲ ಗುರಿಲ್ದಾನೆ ಮಾತಾಡ್ತಾ ಇದೀಯಾ? ನೋಡಿಲ್ಲ ನೀನು ಒಂದ್ಸತಿನುವೆ?
ನಾನು ಭಾಳ ದಿವಸದಿಂದನೂ ನೋಡಬೇಕು ಅಂತ ಭಾಳ ಪ್ರಯತ್ನ ಪಡ್ತೇವನಿ, ಆದರೆ ಅವಳು ಸಿಗೋಕ್ಕಿಲ್ಲ ಅವಳು.
ಅಯ್ಯೋ, ನಿನ್ನ ದಡ್ಡ ಬಾಯಲ್ಲಿ ಮುನ್ನಾಕ ಅವಳು ತನುಕಲ.
ಅಮ್ಮ, ಏನು ಹೇಳ್ತಾ ಇದೀಯಮ್ಮ ನೀನು?
ಅಯ್ಯೋ ಮುಂಡೆ ಮಗನೇ, ಅಷ್ಟು ರಾಗ ಪತ್ತೆ ಮಾಡೋಕ್ಕಾಕಿಲ್ವಾ? ಅವಳು ಯಾಕೆ ಸಿಗಕ್ಕಿಲ್ಲ ಅಂತವಳೆ ಅನ್ನೋದನ್ನ ನೀನು ಅಷ್ಟೇ ಅರ್ಥ ಮಾಡ್ಕೋಬೇಕು ತಾನೆ.
ಅಮ್ಮ, ಸುಮ್ಮನೆ ಇಲ್ದೋದೆಲ್ಲ ಆಸೆ ಉಡ್ಸ್ಬೇಡ ಕಣಮ್ಮ. ಅವಳು ನಾನು ಬಿಟ್ಟು ಹೋಗಿ ಭಾಳ ದಿವಸ ಆಗೋದೆ.
ದಡ್ಡ ಮುಂಡೆ ಮಗನೇ, ಕ್ವಾ ಮಾತಾಡು, ನಾನು ಇವತ್ತು ನೋಡ್ಲೇಬೇಕು, ನಿನ್ನ ಸಿಕ್ಕೇ ಸಿಗಬೇಕು ಅಂತ ಅನ್ನು. ಆಮೇಲೆ ಗೊತ್ತಾಯ್ತದೆ ಅವಳು ಬಂಡವಾಳು. ಅವಳು ಸತ್ತಗಳೇನಕ್ಕೆ ಏನಿಲ್ಲ ಇದ್ದಿದ್ದು ಆಧಾರ ಏನಿದ್ದದು ಹೇಳು.
ಅಮ್ಮ, ಅವಳು ಒಳಗೆ ಬಿದ್ದಿರೋದ ಅವ್ರ ತಾತ ವಯ್ಯರೆಲ್ಲ ನೋಡಿಲ್ವಾ?
ನೋಡವ್ರೆ ಯಾರು ಹೆಣ ಸಿಕ್ಕಿತದ? ಮುಂದಕ್ಕೆ ಜಾ ಕೊಚ್ಕೊಂಡು ಹೋದಂಗೆ ಆಗಿ ಯಾರಿಗಾರು ಪತ್ತೆ ಆಗಿದ್ರೆ, ಯಾರಿಗಾರು ಸಿಕ್ಕಿದ್ರೆ, ಅವಳು ಹೆಣ ಸಿಕ್ಕಿದಲ್ಲ ನಮಗೆ ಗೊತ್ತಾಗಕ್ಕೆ. ಮೋಸ್ಟ್ಲಿ ತಿನ್ಕೊಳದೆ ಅಂತ ನಮ್ಮ ಪಡ ನಾವು ಅನ್ಕೊಂಡಿರೋದು ಅಷ್ಟೇ, ಅದಕ್ಕೂ ಏನು ಆಧಾರ ಇಲ್ಲ.
ಅಮ್ಮ, ನೀನು ಹೇಳ್ದಂಗೆ ಅವಳು ಏನಾರೇ ಅಕಸ್ಮಾತ್ ಏನಾರೇ ಬದುಕಬಿಟ್ಟಿದ್ರೆ ಸಂಸ್ಥೆ ಅವಳನ್ನ ಸೇರಿಸ್ಕೊಳ್ಳೋದ ಕಣಮ್ಮ.
ನಾನು ಅದನ್ನೆಲ್ಲ ಮಗ ಹೇಳ್ತಿರೋದು, ಯಾವಾಗ ಯಾವ ತಾಯಿ ತಾನೇ ಮಗನ ಸಂಸಾರ ಹಾಳಾಲಿ ಅಂತ ಬಯಸಳು ಹೇಳಿ ನೀನೇ.
ಅಮ್ಮ, ಹಂಗಾರೆ ಅದು ತನುವನೇ ಅಂದ್ಯಾ?
ನೋಡ್ಲೆ, ಅವಳು ವಾಯ್ಸ ಕೇಳಿದ ತಕ್ಷಣ ನನ್ಗೆ ಗೊತ್ತಾಯ್ತು ನನಗೆ ಅದು ತನುನೇ ಅಂತ.
ಅಮ್ಮ, ನನಗೂ ಅಷ್ಟೇ ಅಮ್ಮ, ಅವಳು ಮೊದಲು ಫೋನ್ ಮಾಡಿದಾಗ ರಾಂಗ್ ನಂಬರ್ ಅನ್ಕ ಮಾಡಿದ್ದು. ಹಂಗೆ ಮಾಡಿದಾಗ ನನ್ನ ಫಸ್ಟ್ ಅಂದಿದ್ದೆ ತನು ಅಂತ. ನನಗೂ ತನು ರಗ್ದಂಗೆ ಕೇಳಿಸೋದು, ಅದಕ್ಕೋಸ್ಕರ ನಾನು ಅವಳು ಕೊಟ್ಟು ಮಾತಾಡ್ತಿರೋದು.
ಅಯ್ಯೋ ದಡ್ಡ ಮುಂಡೆ ಮಗನೇ ಕಂತ ಹೋಗು, ನನಗೊಂದು ಮಾತು ಹೇಳ್ಬೇಕು ತಾನೆ ನೀನು. ಇಷ್ಟೊಂದು ದಡ್ಡ ಬಿದ್ದೋದಲ್ಲ ಮುನ್ಸ ದಡ್ಡ ಬೀಳ್ತೀನಿ ಅಂದ್ಬಿಟ್ಟು. ಅಯ್ಯೋ ದಡ್ಡ ಮುಂಡೆ ಮಗನೇ, ಅವಳೇ ಯಾಕಂತ ತಗೋ ಮಾತಾಡು ಫೋನಲ್ಲಿ ಹೇಳು ಎಲ್ಲಿ ಸಿಕ್ಕಿ ಅಂತ ಮಾತಾಡ್ಬಿಟ್ಟು ಬಾಯ್ ಬಿಡ್ಸ್ಕಲ್ಲ ಅವಳನ್ನ.
ಹಾಂ ಸರಿ ಅಮ್ಮ, ಆಯಿತು.
ಮಾತಾಡು.
ಹಲೋ.
ಹಲೋ, ಯಾಕೆ ಫೋನ್ನ ಆಂಟಿ ಕೈಲಿ ಕೊಟ್ಟಿದ್ದೆ ನೀನು? ನಿನ್ನ ಹತ್ರ ಇಟ್ಕೋಬೇಕಲ್ವಾ?
ಅಯ್ಯೋ ಬೇಜಾರು ಮಾಡ್ಕೋಬೇಡ, ಅದು ಅದು ಫೋನ್ ಇಟ್ಬಿಟ್ಟು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಹೋಗಿದ್ದೆ.
ಫೋನ್ ತಗೊಂಡೋಗ್ಬೇಕಲ್ವಾ? ಆಂಟಿ ಫೋನ್ ಎತ್ಬಿಟ್ರು.
ಅಯ್ಯೋ ಪರವಾಗಿಲ್ಲ ಬಿಡು, ನಮ್ಮಮ್ಮ ಆ ಥರ ಏನಿಲ್ಲ, ಆ ಥರ ಏನು ತಪ್ಪು ತಿಳ್ಕೊಳ್ಳಲ್ಲ. ನೀನೇ ಏನಕ್ಕೆ ಬೇಜಾರು ಮಾಡ್ಕೋತೀಯ? ನಮ್ಮಮ್ಮಂಗೆ ಏನು ಅನ್ಕೊಳ್ಳಲ್ಲ. ಶಿಲ್ಪ, ನಾನೊಂದು ಏನೋ ಕೇಳ್ತೀನಿ, ನಡ್ಸ್ಕೊಡ್ತೀಯಾ?
ಹಾಂ ಹೇಳು ರಾಹುಲ್, ಅದೇನು ಹೇಳು.
ಶಿಲ್ಪ, ಅದು ನಿನ್ನ ಮೀಟ್ ಮಾಡಬೇಕು ಅನ್ನಿಸ್ತಾ ಇದೆ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ನಿನ್ನ ಹತ್ರ ಪರ್ಸ್ನಲಾಗಿ ಏನೋ ಮಾತಾಡಬೇಕು.
ರಾಹುಲ್, ನೀನು ಏನೇ ಹೇಳ್ಬೇಕಾದ್ರೂ ನಾನು ಫೋನಲ್ಲೇ ಹೇಳಬೇಕು ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ. ನಾನು ಮೀಟ್ ಮಾಡು ಅದು ಇದು ಅಂತ ಹೇಳೋಕ್ಕೆ ಹೋಗಬೇಡ ನೀನು. ಹ್ಞೂ ಸರಿನಾ? ಏನೇ ಇದ್ರೂ ಫೋನಲ್ಲಿ ಮಾತ್ರ, ನಾವು ಯಾವತ್ತೂ ಮಖ ನೋಡೋಕ್ಕಾಗಲ್ಲ ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ.
ಅದೇ ಏನಕ್ಕೆ ಏನಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ ನೀನು? ಏನಕ್ಕೆ ಹಿಂಗೆ ಹೇಳ್ತೀಯ ಹೇಳು ಹೇಳು, ಅದು ಏನು ಹೇಳಬೇಕು ಡೈರೆಕ್ಟಾಗಿ ಹೇಳು ನೀನು. ಯಾಕೆ ಹಿಂಗೆ ಕದ್ದಿ ಮುಚ್ಚಿ ಮಾತಾಡೋದು? ನನಗೆ ಯಾಕೋ ನಿನ್ನ ಡೈರೆಕ್ಟಾಗಿ ನೋಡಬೇಕು ಅನ್ನಿಸ್ತಾ ಇದೆ.
ಅದಂತೂ ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ ನೋಡು. ಸುಮ್ಮನೆ ನೀನು ನನಗೆ ತುಂಬ ಬೇಜಾರು ಮಾಡ್ತೀಯ ನೀನು.
ಓಕೆನಮ್ಮ, ಸರಿ ಆಯಿತು ಬಿಡು, ಅದಕ್ಕೆ ಏನಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತೀಯ? ಏನಕ್ಕೆ ನೀನು ನನ್ನ ನೋಡೋಕೆ ಇಷ್ಟ ಇಲ್ವಾ ನಿನಗೆ?
ಅದನ್ನೆಲ್ಲ ನೀನು ಏನು ಕೇಳಬೇಡ ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ ನಿನಗೆ.
ಸರಿ ಬಿಡು ಆಯಿತು, ಇಡ್ಲ ಫೋನ್ನ.
ಅಲ್ಲ ರಾಹುಲ್, ಯಾಕೆ ನನ್ನ ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ವಾ ನಿನಗೆ? ಮಕ್ಕಳು ಹೇಗಿದ್ದಾರೆ?
ಅವೆಲ್ಲ ಕಟ್ಕೊಂಡು ನಿನಗೇನು ಮಕ್ಕಳು ಮಕ್ಕಳು ಅಂತೀಯ? ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಲಿಲ್ಲ. ಮಕ್ಕಳಿಗೆಲ್ಲ ಅಷ್ಟೊಂದು ಇಷ್ಟಪಡ್ತೀಯ ನೀನು, ಯಾಕೆ ಬಂದು ನೋಡ್ಕೊಂಡು ಹೋಗ್ತೀಯಲ್ಲ?
ರಾಹುಲ್, ಪರಿಸ್ಥಿತಿ ಅರ್ಥ ಮಾಡ್ಕೊ, ನಾನು ಬರೋ ಸ್ಥಿತಿಲಿ ಇಲ್ಲ ನಾನು, ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ.
ಬರೀ ನನ್ನ ಅರ್ಥ ಮಾಡ್ಕೊಂಡು ಮಾಡ್ಕೊಳೋದೇ, ನೀನು ನನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ನಿಜವಾಗ್ಲೂ ಇಷ್ಟು ದಿನ ನಾವು ಫೋನಲ್ಲಿ ಮಾತಾಡ್ಕೊಂಡು ನಿನ್ನಿಂದ ನನಗೆ ನೆಮ್ಮದಿ, ನನ್ನಿಂದ ನಿನ್ನ ನೆಮ್ಮದಿ ಸಿಕ್ಕದೆ ಅಂದರೆ ಒಂದಿವ್ಸ ಮೀಟ್ ಮಾಡೋಕ್ಕೇನು?
ಅದಂತೂ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ರಾಹುಲ್, ದಯವಿಟ್ಟು ದಯವಿಟ್ಟು ಕ್ಷಮಿಸ್ಬಿಡು.
ಸರಿ ಬಿಡು ಆಯಿತು,
ರಾಹುಲ್, ನನ್ನ ಮೇಲೆ ಕೋಪನ ನಿನಗೆ?
ಆ ಥರ ಏನಿಲ್ಲ ಬಿಡು ಅಮ್ಮ. ಅವಳು ನೂರಕ್ಕೆ ನೂರು ಭಾಗ ತನುನೇ ಅಮ್ಮ.
ನಾನು ಹೇಳಿಲ್ಲ ಮಗ, ಲೋ ಅದೇನೋ ನನ್ನ ಇಷ್ಟ ಏನೋ ನೀರು ಬಿದ್ಮೇಲೆ ಕೊಚ್ಕೊಂಡೋಗಿ ಯಾರಿಗೋ ಸಿಕ್ಕಾಳಕಲ್ಲ. ಇನ್ನು ಬಂದರೆ ಇನ್ನು ಮನೆಗೆ ಸೇರ್ಸ್ಕೊಂಡಾರೋ ಇಲ್ವೋ ನಂಗೆ ಹಂಗೆ ಆಡ್ತಾವಳೆ ಅಂತ ನಾನು ಅನ್ನಿಸ್ತದೆ. ಹೆಂಗಾರು ಮಾಡಿ ಅವಳನ್ನ ಪತ್ತೆ ಮಾಡ್ಬೇಕಲ್ಲ. ಏನಂದ್ಲು ಎಲ್ಲ ಸಿಗುವನುವೆ
ಒಪ್ತೇನೆ ಇಲ್ಲ ಜೀವನದಲ್ಲಿ ನಾನು ಒಂದ್ಸತಿ ನಿಂಗೆ ಸಿಗೋಕ್ಕಿಲ್ಲ, ಏನಿದ್ರು ಫೋನಲ್ಲಿ ಮಾತಾಡ್ಕೋಬೇಕು ಅಷ್ಟೇ ಅಂತ ಅವಳೆ ಕಣಮ್ಮ.
ನೋಡು, ಅದರಲ್ಲೇ ಗೊತ್ತಾಕಿಲ್ವಲ್ಲ ನಿಜವಾಗ್ಲೂ ಕಣ್ ಮಗ. ನಿಜವಾಗ್ಲೂ ನೋಡ್ಕೊ, ನೀನು ಏನಾರು ಅನ್ಕೋ, ಅವಳಂತೂ ಗ್ಯಾರಂಟಿ ತನುನೇ ಕಲ.
ಅಮ್ಮ ಅಷ್ಟು ಆಗ್ಬಿಟ್ಟು ಸಾಕು ಕಣಮ್ಮ, ನನ್ನ ಮಕ್ಕಳು ತಬ್ಲಿ ಆದ್ವಲ್ಲ ಅಂತ ನಂಗೆ ನಿಜವಾಗ್ಲೂ ಎಷ್ಟು ಮನಸ್ಸು ನೋವಾಗಿತ್ತು ಗೊತ್ತಾ? ಭಾಳ ಖುಷಿ ಆಗೋಯ್ತದೆ ಕಣಮ್ಮ ಹಂಗೆ ಆಗ್ಬಿಟ್ರೆ.
ನೋಡ್ಲ ಮಗ, ಅದಕ್ಕೊಂದು ಪ್ಲ್ಯಾನ್ ಮಾಡಲೇಬೇಕು, ಅವಳನ್ನ ಕರೆಸ್ನೇಬೇಕು. ಈಗ ಎಲ್ಲ ಅವಳಂತ ಹೆಂಗೆ ಪತ್ತೆ ಮಾಡೋಕ್ಕಾಗದು?
ಅಮ್ಮ ಕಂಪ್ಲೇಂಟ್ ಕೊಟ್ರೆ ಹಾಕಿಲ್ವಾ?
ಬೇಡಕಲ್ಲ, ಅವೆಲ್ಲ ರಗಳೆ ರಾಮಾಯಣ ಎಲ್ಲ ಬೇಡ ಆಯಿತಾ? ಅವಳನ್ನ ಯಾವ ಥರ ದಾರಿ ತರಬೇಕು, ಹೆಂಗೆ ಅವಳನ್ನ ಕರೆಸ್ಕೋಬೇಕು ಅನ್ನೋದು ನನಗೆ ಗೊತ್ತು, ಸುಮ್ಮನಿರು.
ಅಮ್ಮ ಹೆಂಗಮ್ಮ ಹೆಂಗೆ ಕರ್ಸ್ಕೊಳ್ಳೋದು?
ಮಗ ಫೋನ್ ಮಾಡಿ ಮಕ್ಳಿಗೂ ಸರಿಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿವಿ ಅಂದ್ಬಿಟ್ಟು ಹೇಳ.
ಅಮ್ಮ ಸುಮ್ಮನೆ ಇಲ್ದೋದೆಲ್ಲ ಹೇಳೋಕ್ಕಲ್ದಮ್ಮ.
ಸುಮ್ಮನೆ ಹೇಳ, ನೀನು ತಲೆಗೆಡ್ಸ್ಕೊಬೇಡ. ಮಕ್ಕಳನ್ನ ನೋಡೋಕ್ಕೆ ಬಂದೇ ಬತ್ತಳಕಲ್ಲ ಮಗ, ನಾನು ಏನಂದೆ ಅನ್ನೋ.
ಮಕ್ಕಳು ನೋಡೋಕೆ ಹಾಸ್ಪಿಟ್ಲಿಗೆ ಹೋದ್ರೆ ಅಲ್ಲೆಲ್ಲಿ ನಾವು ಹಿಡಿಯೋಕ್ಕಲ್ದಮ್ಮ.
ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಇವತ್ತು ಫೋನೇ ಮಾಡಕ್ಕೆ ಹೋಗ್ಬೇಡ ನೀನು ಅವಳನ್ನ, ಸರಿಯಾ? ಫೋನೇ ಮುಟ್ಟಕ್ಕೆ ಹೋಗ್ಬೇಡ ನೀನು. ಅವಳು ಮತ್ತೆ ಮಾಡಿದ್ರು ಎತ್ಬೇಡ, ಅವಳಿಗೆ ಟೆನ್ಷನ್ ಆಗಬೇಕು ಜಾಸ್ತಿಯಾ. ಆಮೇಲೆ ನಾಳೆಗೆ ಹಂಗಂತನ್ನು ಹಾಸ್ಪಿಟ್ಲು ಮಕ್ಕಳ ಹಾಸ್ಪಿಟ್ಲಿಗೆ ಸೇರಿಸಿವಿ ಅಂದ್ಬಿಟ್ಟು, ಸರಿಯಾ?
ಸರಿ ಅಮ್ಮ ಆಯಿತು, ಹಾಗೆ ಮಾಡ್ತೀನಿ. ಅಮ್ಮ ನಿಜವಾಗ್ಲೂ ನನ್ನ ತನು ಕಣಮ್ಮ, ನನ್ನ ತನು.
ಹೆಂಗೋ ಸಿಕ್ಕುದ್ಲಲ್ಲ ನಿಜವಾಗ್ಲೂ ಅವಳು. ನಾನು ನಿಜವಾಗ್ಲೂ ಅವಳು ತನುನೇ ಆಗ್ಬಿಟ್ಟಿದ್ರೆ ನಾನಂತೂ ನಿಜವಾಗ್ಲೂ ಭಾಳ ಖುಷಿ ಆಗೋಯ್ತದೆ ಕಣಮ್ಮ. ಅವಳನ್ನ ಕಳ್ಕೊಂಡ್ಮೇಲೆ ಗೊತ್ತಾಯ್ತು ಅವಳು ವ್ಯಾಲ್ಯೂ ಏನು ಅಂತ. ಒಳ್ಳೆ ಹುಡುಗಿನೇ ಕಣಮ್ಮ. ಹಂಗೇನಾದ್ರು ಕೆಟ್ಟವಳಾಗಿದ್ರೆ ಈಗ ಎಲ್ಲರೂ ಇರ್ಬೋದಾಗಿತ್ತು ಅವಳು. ಅದು ಬಿಟ್ಬಿಟ್ಟು ಇಷ್ಟೆಲ್ಲ ಆದಮೇಲೂ ನನಗೆ ಫೋನ್ ಮಾಡಿ ಮಕ್ಳ ಬಗ್ಗೆ ಎಲ್ಲ ವಿಚಾರಿಸ್ತಿದ್ಲು ಕಣಮ್ಮ. ಫೋಟೋಗಳು ಕಳ್ಸ್ಕೊತಿದ್ಲು, ವೀಡಿಯೋ ಕಾಲ್ ಮಾಡು ಮಾಡು ಅಂತ. ನಾನಂದರೆ ವೀಡಿಯೋ ಕಾಲ್ ಮಾತ್ರ ಒಪ್ತಿದ್ದಿಲ್ಲ, ಫೋಟೋಗಳು ಮಾತ್ರ ಕಳ್ಸಿಸ್ಕೊಳ್ಳೋಳು. ಅವಳು ಫೋಟೋ ಮಾತ್ರ ಕಳಿಸಿಲ್ಲ. ಟೈಮ್ ಟೈಮ್ಗೂ ಮೂರು ಹೊತ್ತಿಗೂ ಮಕ್ಳ ಬಗ್ಗೆನೇ ವಿಚಾರಿಸೋಳು. ಯಾವಾಗ ಫೋನ್ ಮಾಡಿದ್ರು ಮಕ್ಕಳು ಮಕ್ಕಳು ಅನ್ನೋಳು.
ಅಯ್ಯೋ ದಡ್ಡ ಮುಂಡೆ ಮಗನೇ ಕಂತ ಹೋಗು, ಅಷ್ಟರಲ್ಲಾರು ಗೊತ್ತಾಯ್ಕಿಲ್ವಲ್ಲ ನಿನಗೆ? ಅಯ್ಯೋ ದಡ್ಡಕ್ಕಂತ ಹೋಗು ನೀನು. ಅಷ್ಟಕ್ಕೂ ಅಷ್ಟೆಲ್ಲ ಕೇಳ್ತಾವಳೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ತಾನೆ. ಅವಳೇ ತನುನೇ ಇವಳು ಅಂತವ. ಇಂಥ ದಡ್ರುವೆ ಇವತ್ತಿನ ಪ್ರಪಂಚದಲ್ಲಿ ಇಂಥ ದಡ್ರು ಇದ್ದಾರೆ ಈ ಕಾಲದಲ್ಲಿ, ಈ ಕಲಿಂಗಾಲದಲ್ಲಿ.
ನಾನು ಹೆಂಗಮ್ಮ ಅನ್ಕೊಳ್ಳಿ, ಅವಳು ಸತ್ತೋಗಳೆ ಅಂತ ಪೊಲೀಸ್ನವರೇ ಮೊಸಳೆ ತಿನ್ಕೊಳ್ಳೋದು ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರಲ್ಲ, ನಾನು ಹಂಗೆ ನಂಬಿಟ್ಟೆ ನಾನು. ನಿಜವಾಗ ನೀನು ಈಗ ಹೇಳಿದ್ಮೇಲೆ ನಂಗೆ ಐಡಿಯಾ ಬರ್ತಿರೋದು. ಅವಳು ಮಕ್ಳ ಬಗ್ಗೆ ವಿಚಾರಿಸಿದ್ದು, ನನ್ನ ಬಗ್ಗೆ ವಿಚಾರಿಸಿದ್ದು, ಎಲ್ಲರ ಬಗ್ಗೆನೂ ವಿಚಾರಿಸಿದ್ದೆ. ಇವಾಗ ನೆನ್ಸ್ಕೊಂಡ್ರೆ ಅದೇ ಅರ್ಥ ಆಯ್ತದ ನನಗೆ. ಆಮೇಲೆ ಯಾರಿಗೂ ಮಾಡಬಾರ್ದು ರಾಂಗ್ ನಂಬರ್ ನನಗೆ ಹೆಂಗೆ ಗೊತ್ತು? ಆಮೇಲಿಂದ ಡೈರೆಕ್ಟಾಗಿ ಮಾತಾಡ್ಕೊಂಡೇ ಬಂದು ನಾನು ಅದನ್ನೆಲ್ಲ ನಾನು ಯತ್ನೆ ಮಾಡಲಿಲ್ಲಮ್ಮ. ನಿಜವಾಗ್ಲೂ ಈಗ ನಿನ್ನಿಂದ ನನಗೆ ಗೊತ್ತಾಯ್ತಿರೋದು. ಯಪ್ಪ, ದೇವ್ರಣಗಳು ಸಿಕ್ಬಿಟ್ರಂತೂ ನಿಜವಾಗ್ಲೂ ಭಾಳ ಖುಷಿ ಆಯ್ತದಮ್ಮ. ನನ್ನಷ್ಟು ಖುಷಿ ಪಡೋನೇ ಇಲ್ಲ.
ಅಯ್ಯೋ ದಡ್ಡ ನನ್ನ ಮಗನೇ, ನಿನಗಿಂತ ಹೆಚ್ಚಾಗಿ ನನಗೆ ಖುಷಿ ಆಯ್ತದೆ. ಆ ಮಕ್ಕಳನ್ನ ನನ್ನ ಕೈಲಿ ನನ್ನ ಕೈ ತುರುಕ್ಬಿಟ್ಟು ಹೋದ್ಲಲ್ಲಪ್ಪ, ಮುಂದೇನಪ್ಪ ಎಂತಪ್ಪ ಅಂದ್ಕೊಂಡು ಅದೇ ಒಂದು ಹೆದರಿಕೆ ಆಗಿತ್ತು. ಹೆಂಗೋ ಅವಳು ಬದುಕಿ ಬಂದ್ಬಿಟ್ರೆ ನಮಗೆ ಅಷ್ಟೇ ಸಾಕೋಕಲ್ಲ ಮಗ. ಈಗ ಅವಳು ನೊಂದಿ ಬೆಂದಿರ್ತಾಳೆ, ಅವಳು ಒಳ್ಳೆ ಬುದ್ಧಿ ಕಲ್ತ್ಕೊತಾಳೆ, ನಿಮ್ದಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಸುಮ್ಮನಿರು.
ಸರಿ ಅಮ್ಮ, ಆಯಿತು. ನಾನು ಇವತ್ತು ಫೋನ್ ಎತ್ತಕ್ಕಿಲ್ಲ ಬಿಡು. ಅವಳನ್ನ ಹೆಂಗಾರು ಮಾಡಿ ಪತ್ತೆ ಹಚ್ನೆ ಮಕ್ಕ ಪತ್ತೆ ಹಚ್ನೆ ಬೇಕು ಕಣಮ್ಮ.
ಸರಿ ಸರಿ ಆಯಿತು.
ಪಾಪ ಸುಮ್ಮನೆ ಮಕ್ಕಳನ್ನ ಸೀರಿಯಸ್ ಅನ್ಸ್ಬೇಕಲ್ಲ ಅಂತ ಬೇಜಾರು ಕಣಮ್ಮ.
ಅಯ್ಯೋ ನನ್ನ ಮಕ್ಳಿಗೆ ಆಯ್ಸು ಇನ್ನೂ ಗಟ್ಟಿ ಆಯ್ತದೆ, ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ. ಅವಳನ್ನ ಪತ್ತೆ ಹಚ್ಬೇಕು ಅಂದರೆ ಅದು ಬಿಟ್ರೆ ಇನ್ಯಾವ ದಾರಿನೂ ಇಲ್ಲ. ಇವತ್ತು ಫೋನ್ ಮಾಡಿದ್ರು ಎತ್ತಕ್ಕೆ ಹೋಗ್ಬೇಡ ನೀನು, ಸರಿಯಾ?
ಹ್ಞೂ ಸರಿ ಅಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.